Thippeswamy Madlur, Sira taluk, tumkur ಜಿಲ್ಲೆ. 28ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ನನ್ನ ಮಗನಿಗೆ ಹಾವು ಕಡಿದಿತ್ತು. ಅಲ್ಲಿಂದ ಕರ್ಕೊಂಬಂದ್ವಿ ಸಿರಾ ಜನರಲ್ ಹಾಸ್ಪಿಟ್ಲಲ್ಲಿ. ಅಲ್ಲಿ ಕರ್ಕೊಂಬಂದಾಗ ಅಲ್ಲಿ ಅವರು ನೋಡಿ ಇದು ಸ್ಟ್ರೋಕ್ ಆಗಿರಬೇಕು ಅಂತ ನಮಗೆ ಕಾಣಿಸ್ತತೆ, MRI ಸ್ಕ್ಯಾನಿಂಗಿಗೆ ಕರ್ಕೊಂಡೋಗ್ರಿ ಅಂತ ಹೇಳಿರು. ನಾವು siddaganga ಡಯಾಗ್ನೋಸ್ಟಿಕ್ಕಿಗೆ ಕರ್ಕೊಂಬಂದಾಗ ಅವ್ರು ಹೇಳಿರು, ಇಲ್ಲ ಸೀರಿಯಸ್ ಐತೆ ಕೇಸು, ಫಸ್ಟು ಸರ್ಜನಿಗೆ ತೋರಿಸ್ರಿ ಅಂದರು. ನಾವು ಆಪೋಸಿಟ್ ಇರೋ ಅಂತ siddaganga ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ. ಅಲ್ಲೇ ಪೂರ್ತಿ ಸೀರಿಯಸ್ ಆಗಿದ್ದ. ಆವಾಗ ಮೇಡಮ್ಮವ್ರು ನೋಡಿ ಇದು ಹಾವು ಕಡ್ದಿರೋದು ಏನೋ ಇಲ್ಲ ವಿಷ ಕುಡ್ದಿರೋದು ಏನಾದರೂ ಪ್ರಾಬ್ಲಮ್ ಆಗೈತಿ ವಿಷುದ್ಧಿ ಅಂತ ಹೇಳಿರು. ಆವಾಗ ಅಡ್ಮಿಟ್ ಮಾಡ್ಕೊಂಡು ಅವರು ಟ್ರೀಟ್ಮೆಂಟು ಕೊಟ್ಟರು. ಭಾಳ ತೀರಾ ಕೋಮದಾಗ ಹೋಗಿದ್ದ, ಅಲ್ಲೇ ಮ್ಯಾಲ್ಗಣ್ಣು ಬಿಟ್ಟಿದ್ದ ನನ್ನ ಮಗ ಮಂಜುನಾಥ್. ಅವರು ಭಾಳ ಟ್ರೀಟ್ಮೆಂಟ್ ಕೊಟ್ಟು ಭಾಳ ಚೆನ್ನಾಗಿ ICUನಾಗೆ ಅಡ್ಮಿಟ್ ಮಾಡಿ ವೆಂಟಿಲೇಟರ್ನಾಗೆ ಒಂದು 4 ದಿವಸಕ್ಕೆ ಅವನು ಪರವಾಗಿಲ್ಲ ಅನ್ನಿಸ್ತು. ಒಟ್ಟಿಗೆ ಅವನು ತೀರಾ ಗಂಭೀರ ಸ್ಥಿತಿನಲ್ಲಿದ್ದ. ಡಾಕ್ಟರ್ ಶಾಲಿನಿ ಮೇಡಮವ್ರು ಮತ್ತು ಅವರ ಸಿಬ್ಬಂದಿ ಭಾಳ ಚೆನ್ನಾಗಿ ನೋಡ್ಕೊಂಡು ನಮ್ಮ ಹುಡುಗನ ಇವತ್ತು ಉಳಿಸ್ಕೊಟ್ಟಿದ್ದಾರೆ ನನ್ನ ಮಗನ್ನ. ಅವರಿಗೆ ತುಂಬ ತುಂಬ ಧನ್ಯವಾದಗಳು. siddaganga hospital ಅಂದರೆ ಸ್ವಚ್ಛತೆ, ತಿರ್ಗಾ ಅವರ ಒಂದು ಸೇವೆ ಅತ್ಯಂತ ಅಮೋಘವಾದದ್ದು. ನಾವು ನಮ್ಮ ಮನೆಯಲ್ಲೂ ಅಷ್ಟು ಸ್ವಚ್ಛತೆ ಇಲ್ಲ, ಅಷ್ಟು ಸ್ವಚ್ಛತೆ ಮಾಡ್ತಾರೆ. ಅಷ್ಟೇ ನರ್ಸುಗಳು, ಇಡೀ ಸ್ಟಾಫೇ ಭಾಳ ಚೆನ್ನಾಗಿ ನೋಡ್ಕೊತೈತೆ. ಇದರಿಂದ ನಮಗೆ ಭಾಳ ಅನುಕೂಲ ಆಯಿತು. ನಮ್ಮ ಮಗ ಉಳಿದ. ಇಡೀ ಒಂದು ನಮ್ಮ tumkur ಜಿಲ್ಲೆಗೆ ಹೇಳ್ಬೇಕು ಅಂದರೆ ಇಂಥ ಹಾಸ್ಪಿಟ್ಲು ನಾವು ಹಿಂದೆ ನೋಡಿರಲಿಲ್ಲ. ಇವತ್ತು ಇಲ್ಲಿ ಒಂದು ಸುಸಜ್ಜಿತವಾದ ಒಂದು ಆಸ್ಪತ್ರೆ, ಒಳ್ಳೆಯ ವಾತಾವರಣ ಇದೆ. ಇದಕ್ಕೆ ನಾವು ಸ್ವಾಮಿಗಳ ಒಂದು ಆಶೀರ್ವಾದ, ಜನಗಳ ಒಂದು ಆಶೀರ್ವಾದದಿಂದ ನಮ್ಮ tumkur ಜಿಲ್ಲೆಗೆ ಭಾಳ ಅನುಕೂಲ ಆಗ್ತಾಯಿದೆ. ಇದೇ.